ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ.
ಕರ್ನಾಟಕದ ಧೈರ್ಯದ ದೇವತೆ, ಭಾರತದ ಪ್ರಥಮ ಸ್ವತಂತ್ರ ಹೋರಾಟಗಾರ್ತಿ. ಹೌದು ಸ್ನೇಹಿತರೆ, ಇವತ್ತು ನಾವು ಕೇಳಲಿರುವ ಕಿತ್ತೂರು ರಾಣಿ ಚೆನ್ನಮ್ಮನ ಅಜರಾಮರ ಕಥೆ. ವಿಡಿಯೋವನ್ನು ಪ್ರಾರಂಭಿಸೋಣ. ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ಇಂದಿನ ಬೆಳಗಾವಿ ಜಿಲ್ಲೆಯ ರಾಜ್ಯದ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮಳು. ಬಾಲ್ಯದಲ್ಲೇ ಧೈರ್ಯ ಮತ್ತು ಕುದುರೆ ಸವಾರಿಯಲ್ಲಿ ಪರಿಣಿತಿ ಪಡೆದಿದ್ದರು. 33ನೇ ವಯಸ್ಸಿನಲ್ಲಿ ರಾಜ ಮಲ್ಲಸರ್ಜರ ಪತ್ನಿಯಾಗಿ ಕಿತ್ತೂರಿನ ಆಡಳಿತ ಹಿಡಿದರು. ಬ್ರಿಟಿಷರ ವಿರುದ್ಧ ಹೋರಾಟ. ಮಲ್ಲಸರ್ಜರ ನಿಧನದ ನಂತರ ಬ್ರಿಟಿಷರು ಕಿತ್ತೂರನ್ನು ಹಿಡಿಯಲು ಯತ್ನಿಸಿದರು. Doctrine of Lapse, Governor General Lord Dalhousie ತಂದ ನೀತಿ ಅಡಿಯಲ್ಲಿ ಅವರು ರಾಜ್ಯವನ್ನು ಹಕ್ಕು ಹಿಡಿಯಲು ಬಯಸಿದರು. ಆದರೆ ಚೆನ್ನಮ್ಮ ಇದನ್ನು ಒಪ್ಪಲಿಲ್ಲ. 1830ರ ಹೋರಾಟ. ತಮ್ಮ ಸೈನ್ಯದೊಂದಿಗೆ ಬ್ರಿಟಿಷರ ವಿರುದ್ಧ ನಿಂತರು. ಮೊದಲ ಯುದ್ಧದಲ್ಲಿ ಅವರು ಗೆದ್ದು ಬ್ರಿಟಿಷರ ಅಧಿಕಾರಿಗಳನ್ನು ಸೆರೆ ಹಿಡಿದರು. ಈ ಸುದ್ದಿ ಸಂಪೂರ್ಣ ಭಾರತವನ್ನು ಕದಲಿಸಿತು. ಒಬ್ಬ ಹೆಂಗಸು ಕೂಡ ಬ್ರಿಟಿಷರಿಗೆ ಸವಾಲು ಹಾಕಿದ್ದಾಳೆ ಅನ್ನೋದರ ಉದಾಹರಣೆ ಆಯಿತು. ಎರಡನೇ ಯುದ್ಧದಲ್ಲಿ ಬ್ರಿಟಿಷರು ದೊಡ್ಡ ಸೈನ್ಯದೊಂದಿಗೆ ದಾಳಿ ಮಾಡಿದರು. ಕೊನೆಗೆ ಚೆನ್ನಮ್ಮ ಅವರನ್ನು ಸೆರೆ ಹಿಡಿದರು. ಬೆಳಗಾವಿ ಜಿಲ್ಲೆಯ ಜೈಲಿಗೆ ಕಳುಹಿಸಿದರು. 1829ರಲ್ಲಿ ಅವರನ್ನು ಇಹಲೋಕ ತ್ಯಜಿಸಿದರು. ಅವರು ಅಲ್ಲೇ ಇಹಲೋಕ ತ್ಯಜಿಸಿದರು. ಸ್ನೇಹಿತರೆ, ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ಸಂಪೂರ್ಣ ಭಾರತದ ಪ್ರಥಮ ಸ್ವತಂತ್ರ ಹೋರಾಟಗಾರ್ತಿ. ಅವರ ಧೈರ್ಯ, ತ್ಯಾಗ, ದೇಶಭಕ್ತಿ ಇಂದಿಗೂ ನಮ್ಮೆಲ್ಲರಿಗೂ ಸ್ಫೂರ್ತಿ ನೀಡುತ್ತದೆ. ಕಿತ್ತೂರು ರಾಣಿ ಚೆನ್ನಮ್ಮ ಅಮರವಾಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you for watching.